Already.
I'll speak in English. No, no. <laughs> Any questions if anybody has it? Clearly no. ಏನು?
Sir.
ಕನ್ನಡಕ್ಕೆ ಟ್ರೈ ಮಾಡ್ತಿದ್ದೀನಿ, ಸೊ ಸ್ವಲ್ಪ ಸ್ವಲ್ಪ ಬರ್ತೆ. Yeah, but I don't want to do any like make any mistake while speaking wrong Kannada. That would be disrespectful. So I choose to speak in English and ಸ್ವಲ್ಪ ಕನ್ನಡ.
Thank you.
ಪ್ರಶ್ನೆಗಳು ಮುಗ್ದಿದ್ಯಾ?
ನಿಮ್ಗೆ ಇನ್ನೂ.
ಅವ್ರದ್ದು ಎರಡು ಸಿನಿಮಾ ಒಂದೇ ವರ್ಷ, ಅವ್ರ ಅಭಿಮಾನಿಗಳಿಗೊಂಥರ ಹಬ್ಬ.
ಸರ್, ಮೂರು ವರ್ಷ ಗ್ಯಾಪ್ ಆಯ್ತು, ಅದನ್ನು ಹೇಳಿ. ಸೊ ಒಟ್ಟಿಗೆ ಬರ್ತಾ ಇದೆ ಸಿನಿಮಾ, ಎರಡು ತಿಂಗಳು ಗ್ಯಾಪಲ್ಲಿ ಬರ್ತಾ ಇದೆ, ಖುಷಿನೇ ಅಲ್ವಾ ಸರ್? ಒಟ್ಟಿಗೆ ಇಷ್ಟು ಮೂರು ವರ್ಷ ಎಲ್ಲಿ Dhruva ಎಲ್ಲಿ ಟೈಮ್ನ ಇನ್ವೆಸ್ಟ್ ಮಾಡಿದ ಅಂತ ಹೇಳಿದ್ರೆ ಈ ಎರಡು ಸಿನಿಮಾದಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿದ್ದೀನಿ. It it will be evident sir, ಎರಡು ಸಿನಿಮಾನು.